TEJ PRABHU NEWSಗೆ ಸ್ವಾಗತ. ಸಂತೋಷದ ಹಾದಿಯಲ್ಲಿ ಸಿಹಿಯ ಲೇಪನ. ನೀವು ನಡೆದ ಹಾದಿ ಸದಾ ಹಸಿರಾಗಿರಲಿ. ನಿಮ್ಮೆಲ್ಲ ಆಕಾಂಕ್ಷೆಗಳು ಈಡೇರಲಿ. ಏನೇ ಬಂದರೂ ನಿಮ್ಮ ಜೊತೆ ನಾನಿರುವೆ, ನಾವಿರುವೆ. ನಮ್ಮ ನೆಲ್ಮೆಯ ಹೃದಯವೇ ನಿಮಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಮಾರ್ನಿಂಗ್ ವಾಕಿಂಗ್ ಗ್ರೂಪ್, ಮರುಗುಬಾಯಿ ಮಂದಿರ, ನಿಡಸೋಸಿ ರೋಡ್, ಸಂಕೇಶ್ವರ್. ಇಲ್ಲಿ ಗುರುವಾರ ದಿನಾಂಕ 5 ಜೂನ್ 2025ರಂದು ವಾಕಿಂಗ್ ಗ್ರೂಪದ ಹಿರಿಯ ಸದಸ್ಯರು ಹಾಗೂ ಸಂಕೇಶ್ವರದ ಗಣ್ಯ ವ್ಯಾಪಾರಸ್ಥರು ಮತ್ತು ಶ್ರೀ ದಾನಮ್ಮ ದೇವಿ ದೇವಸ್ಥಾನ ಕಮಿಟಿಯ ಅಧ್ಯಕ್ಷರಾದ ಶ್ರೀ ಸೋಮಶೇಖರ್ ಬಿ ಪಚಂಡಿ ಇವರ 74ನೇ ಹುಟ್ಟುಹಬ್ಬವನ್ನು ಅತಿ ವಿಜೃಂಭಣೆಯಿಂದ, ಆತ್ಮೀಯತೆಯಿಂದ ಆಚರಣೆ ಮಾಡಲಾಯಿತು ಎಂದು ಹಿರಿಯರಾದಂಥ ಶಿವಾನಂದ ಸಂಸುದ್ದಿ ಇವರ ಅಮೃತ ಹಸ್ತದಿಂದ ಮಾಲಾರ್ಪಣೆ ಮಾಡಿ, ಸಿಹಿ ಹಂಚಿ ಶ್ರೀ ಸೋಮಶೇಖರ್ ಪಚಂಡಿ ಇವರಿಗೆ 74ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಲಾಯಿತು. ಎಲ್ಲ ಸದಸ್ಯರು ಹಾಗೂ ಅವರ ಗೆಳೆಯರ ಬಳಗದವರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ನಂತರ ಮಧ್ಯಾಹ್ನ 12 ಗಂಟೆಗೆ KSRTC Sankeshwar bus ನಿಲ್ದಾಣದ ಶ್ರೀ ಬಸವೇಶ್ವರ್ ಕ್ಯಾಂಟೀನ್ನಲ್ಲಿ ಎಲ್ಲರಿಗೆ ರುಚಿ ರುಚಿಕರವಾದ ಸ್ನೇಹ ಭೋಜನದ ವ್ಯವಸ್ಥೆ ಮಾಡಲಾಗಿತ್ತು. ಮತ್ತೊಮ್ಮೆ ಮಗದೊಮ್ಮೆ ಶ್ರೀ ಸೋಮಶೇಖರ್ ಬಿ ಪಚಂಡಿ ಇವರಿಗೆ 74ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. TEJ PRABHU NEWS, Sankeshwar.
ಮುಂಜಾನೆಯ ಎಲ್ಲರಿಗೆ ಶುಭೋದಯ. ಮರುಗುದಾಯಿಯ ಆಶೀರ್ವಾದದಿಂದ ಇವತ್ತು ನಮ್ಮ ಹಿರಿಯ ಸದಸ್ಯರು ಸೋಮಶೇಖರ್ ಪಚಂಡಿ ಅವರು 50 ಪ್ಲಸ್ 23 ವರ್ಷಗಳನ್ನು ಮುಗಿಸಿ 50 ಪ್ಲಸ್ 24ನೇ ವರ್ಷಕ್ಕೆ ಅವರು ಈ ನಮ್ಮ ಈ ಸದಸ್ಯತ್ವದಲ್ಲಿ ಅತ್ಯಂತ ವಿಶೇಷ ವ್ಯಕ್ತಿತ್ವಗಳಂಥವ್ರು. ಬಹಳಷ್ಟು ದ್ವಂದ್ವ ರೀತಿಯಲ್ಲಿ, ಉತ್ಸಾಹ ರೀತಿಯಲ್ಲಿ ಮಾತಾಡಿ ನಮ್ಮನ್ನೆಲ್ಲರನ್ನ ದಿನನಿತ್ಯದಲ್ಲೂ ಖುಷಿ ನಗೆಯಲ್ಲಿ ತೇಲಿಸ್ತಕ್ಕಂಥ ಒಂದು ವ್ಯಕ್ತಿತ್ವ. ಹಿರಿಯರಾದರೂ ಎಲ್ಲ ನಮ್ಮ ಜೊತೆಗೆ ಬಾಂಧವ್ಯದಿಂದ ಉತ್ತಮ ರೀತಿಯಾಗಿ ಅವರು ಈ ಒಂದು ಗುಂಪಿನಲ್ಲಿ ಸದಸ್ಯರಾಗಿದ್ದಾರೆ. ಅವರಿಗೆ ಇವತ್ತು ಹುಟ್ಟುಹಬ್ಬ. 73 ವರ್ಷಗಳನ್ನ ದಾಟಿ 74ನೇ ವರ್ಷಕ್ಕೆ ವಸಂತದಲ್ಲಿ ಕಾಲಿಟ್ಟಿದ್ದಾರೆ.
ಸೆಂಚುರಿ ಆಗಲ್ಲ ಅಂತ ಹೇಳ್ರಿ.
ಅವರ
ವ್ಯಾಪಾರಸ್ಥರು.
100ನೇ ವರ್ಷದ ಹುಟ್ಟುಹಬ್ಬವನ್ನು ಕೂಡ ಇದೇ ರೀತಿಯಾಗಿ ಎಲ್ಲರೂ ಕೂಡಿ ಮಾಡೋಣ. ನಾವೆಲ್ಲರೂ ಸೇರಿ ಮಾಡೋಣ.
ಆಗದಿತ್ತು.
ಆ ನಿಟ್ಟಿನಲ್ಲಿ ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಮರುಗುಬಾಯಿ ತಾಯಿಯ ಪಾದಾರವಿಂದಗಳಲ್ಲಿ ವಂದಿಸಿ, ಇಂದಿನ ಹುಟ್ಟುಹಬ್ಬ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರುವಂಥ ಶ್ರೀ ಸೋಮಶೇಖರ್ ಬಿ ಪಚಂಡಿ ಸರ್ ಅವರು ನಮ್ಮ ಬಳಗದ ಬಹಳ ಲವಲವಿಕೆಯ ಆತ್ಮೀಯವಾಗಿರ್ತಕ್ಕಂಥ ಒಬ್ಬ ಸದಸ್ಯರು. ಅವರು 73 ವಸಂತಗಳನ್ನು ಬಹಳ ಲವಲವಿಕೆಯಿಂದ ಖುಷಿಯಾಗಿ ಕಳೆದು 74ನೇ ವಸಂತಕ್ಕೆ ಕಾಲಿಡ್ತಾ ಇದ್ದಾರೆ. ಅವರಿಗೆ ನಾನು ತಮ್ಮೆಲ್ಲರ ಪರವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ವಿಶೇಷವಾಗಿ ಈಗಾಗಲೇ ಖಡಕ್ವಾಸ್ ಸರ್ ಅವರು ಹೇಳಿದಂಗೆ ನಮ್ಮನ್ನೆಲ್ಲ ಆಗಾಗ ನಗೆಗಡಲಲ್ಲಿ ತೇಲಿಸ್ತಾ, ಮತ್ತೆ ನಮ್ಮೆಲ್ಲರ ಒಂದು ಕಷ್ಟ ನೋವುಗಳನ್ನ ಮರೆಸ್ತಾ ಖುಷಿಯಲ್ಲಿ ತೇಲಿಸ್ತಕ್ಕಂಥ ಒಂದು ಬಹಳ ವಿಶೇಷವಾಗಿರ್ತಕ್ಕಂಥ ವ್ಯಕ್ತಿತ್ವ. ಜೊತೆಗೆ ಸಂಕೇಶ್ವರದ ದಾನಮ್ಮ ದೇವಿ ಟ್ರಸ್ಟ್ದ ಅಧ್ಯಕ್ಷರಾಗಿಯೂ ಕೂಡ ಒಂದು ಧಾರ್ಮಿಕವಾಗಿರ್ತಕ್ಕಂಥ ನೆಲೆಯೊಳಗ ತಮ್ಮನ್ನೇ ತಾವು ಗುರುತಿಸಿಕೊಂಡಿರ್ತಕ್ಕಂಥ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ವ್ಯಕ್ತಿತ್ವ ಅವ್ರದ್ದು. ಅವರು ನಮ್ಮೆಲ್ಲರ ಬಳಗದಲ್ಲಿರೋದು ನಮ್ಮೆಲ್ಲರಿಗೆ ಅತೀವ ಸಂತಸವನ್ನು ತಂದಿದೆ. ಅವರಿಗೆ ದೇವರು ಶಂಕರಲಿಂಗ, ದಾನಮ್ಮ ತಾಯಿ, ಮರುಗುಬಾಯಿ ತಾಯಿ, ದುರ್ದುಂಡೇಶ್ವರ ಅವರಿಗೆ ಇನ್ನೂ ಆರೋಗ್ಯ, ಭಾಗ್ಯ, ಸಕಲ ಸಂಪತ್ತು, ಖುಷಿಯನ್ನು ಕೊಟ್ಟು ಕಾಪಾಡಲಿ ಅಂತ ತಿಳ್ಕೊಂಡು ಎಲ್ಲ ಹಿರಿಯರ ಪರವಾಗಿ, ತಮ್ಮೆಲ್ಲರ ಪರವಾಗಿ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೇನೆ.
ಇನ್ನ ಡೈಲಾಗ್
ಎಲ್ಲರೂ ಕೂಡ ನನ್ನ ಹುಟ್ಟಹಬ್ಬ ಮಾಡ್ರಿ.
ನೀವು ಎಲ್ಲರೂ ಕೂಡಿ ನನ್ನ ಹುಟ್ಟುಹಬ್ಬ ಮಾಡಿದಿರಿ. ಅದರ ಸಲುವಾಗಿ ನಿಮ್ಗೆಲ್ಲರಿಗೆ ಧನ್ಯವಾದಗಳು.
ಇದಕ್ರಿ?
ಸರಿ.
ಮಧ್ಯಾಹ್ನ.
KSRTC bus stand ಕ್ಯಾಂಟೀನ್ದಾಗ ಭೋಜನ ಊಟದ ವ್ಯವಸ್ಥೆ ಮಾಡಿದ್ರು.
ಭೋಜನ ಕೂಟ. ಭೋಜನ ಕೂಟ. ಎಲ್ಲರೂ ಬರ್ಬೇಕು.
ಎಲ್ಲರೂ ಬರ್ಬೇಕು.
ಲೇಟ್ ಮಾಡಬೇಡ.
ಸಂಜೆ ಸಾವ್ಕಾರ 12.
ಅಷ್ಟೇ ಅಲ್ಲ, ನಾವು ಊಟದ.
ಭಾಳ ಲಘು ಬಂದ್ರ.